ಎಲ್ಲರಿಗೂ ನಮಸ್ಕಾರ. Kannadambekanda education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ತರಗತಿಯಲ್ಲಿ ನಾವು ಪ್ರಾಸ ಅಂದರೆ ಏನು, ಅದರ ಪ್ರಕಾರಗಳು ಯಾವ್ಯಾವು ಹಾಗೂ ಗಣದ ಅರ್ಥ ಏನು, ಗಣದಲ್ಲಿ ಬರೋ ಮಾತ್ರೆಗಳು, ಮಾತ್ರೆಗಳ ಪ್ರಕಾರಗಳು ಯಾವ್ಯಾವು ಹಾಗೂ ಮಾತ್ರೆಗಳಲ್ಲಿ ಬರುವಂಥ ಪ್ರಮುಖ ಕಂದ, ಷಟ್ಪದಿ, ರಗಳೆ ಅಂತ ಬರುತ್ತೆ. ಅದರಲ್ಲಿ ಕಂದದ ಬಗ್ಗೆ, ಕಂದದ ಇತಿಹಾಸವನ್ನು ನೋಡಿದ್ವಿ. ಕಂದದ ಪದ್ಯಕ್ಕೆ ಉದಾಹರಣೆ ಸಮೇತವಾಗಿ ನಾವು ನೋಡ್ತಾ ಹೋದ್ವಿ. ಈ ಒಂದು ತರಗತಿಯಲ್ಲಿ ನಾವು ಏನಪ್ಪ ಅಂತ ಹೇಳಿದರೆ ಕಂದದ ಇನ್ನೊಂದು ಪದ್ಯವನ್ನು ನೋಡ್ತಾ ಅದರ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಮತ್ತು ಅದು ಎಲ್ಲಿ ಮೊದಲು ಕಂಡುಬಂತು ಅಂತ ಹೇಳಿದರೆ, ಕಂದದ ಪೂರ್ವ ನರಸಿಂಹರಾಜಪುರದಲ್ಲಿ ಬರುವಂಥ ಸಿಂಗನಗದ್ದೆ ಜೈನ ಮಠದಲ್ಲಿ ಫಸ್ಟ್ ಈ ಕಂದ ಪದ್ಯದ ಶ್ರೀ ಪುರುಷ ಶಾಸನ ಕಂದದ ಮೊದಲ ಒಂದು ಉಲ್ಲೇಖವನ್ನು ನಾವು ಕಾಣ್ತೀವಿ. ಅದೇ ರೀತಿ ಗ್ರಂಥಸ್ಥ ರೂಪದಲ್ಲಿ ಎಲ್ಲಿಪ್ಪ ಅಂತ ಹೇಳಿದರೆ ಕಂದದ ಮೊದಲ ಉಲ್ಲೇಖ ಎಲ್ಲಿ ಯಾವ ಒಂದು ಗ್ರಂಥದಲ್ಲಿ ಕಾಣ್ಬೋದು ಅಂದರೆ ಕವಿರಾಜ ಮಾರ್ಗದಲ್ಲಿ ನಾವು ಈ ಕಂದದ ಉಲ್ಲೇಖವನ್ನು ಕಾಣ್ತೀವಿ. ಈಗ ಕಂದದ ಪದ್ಯದ ಲಕ್ಷಣಗಳೇನು? ಕಂದ ಪದ್ಯದಲ್ಲಿ ಮಾತ್ರ ಇದೊಂದು ಮಾತ್ರಾಗಣದ ಬಂಧವಾಗಿದ್ದು 4 ಮತ್ತು 4 ಒಟ್ಟು 4 ಸಾಲುಗಳ ಪದ್ಯವಾಗಿದೆ. 1 ಮತ್ತು 3 ಕಿರಿಯ ಚರಣಗಳಾಗಿದ್ದು 2 ಮತ್ತು 4 ಹಿರಿಯ ಚರಣಗಳಾಗಿವೆ. ಕಿರಿಯ ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮನಾಗಿರುತ್ತೆ. ಆದ್ದರಿಂದ ಇದನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಅರ್ಧ ಸಮವೃತ್ತ ಪದ್ಯ ಅಂತ ಹೇಳಿ ಕರಿತೀವಿ. ಈ ಕಂದ ಪದ್ಯದಲ್ಲಿ ಒಟ್ಟು 64 ಮಾತ್ರೆಗಳನ್ನು ನಾವು ಕಾಣ್ತೀವಿ. ಆದಿಪ್ರಾಸ ಇಲ್ಲಿ ನಿಯತವಾಗಿರುತ್ತೆ. ಹಾಗೆ ಕಂದ ಪದ್ಯದಲ್ಲಿ 2 ಮತ್ತು 4ನೇ ಪಾದದ ಕೊನೆಯ ಅಕ್ಷರ ಗುರುವಿನಿಂದ ಕೂಡಿರುತ್ತೆ. 2 ಮತ್ತು 4ನೇ ಸಾಲಿನ ಕೊನೆಯ ಗಣ 8ನೇ ಗಣ 2 ಗುರು 2 ಗುರು ಅಥವಾ 2 ಲಘು 1 ಗುರುಗಳಿಂದ ಕೂಡಿರಬೇಕು. ಕಂದ ಪದ್ಯ ವಿಷಮ ಸ್ಥಾನದಲ್ಲಿ 1 ಲಘು 1 ಗುರು 1 ಲಘು ಅಂದರೆ ಈ ಗಣ ಬರಕೂಡದು. ಕಂದ ಪದ್ಯದ 6ನೇ ಸ್ಥಾನದಲ್ಲಿ ಏನಪ್ಪ, ಕಂದ ಪದ್ಯದ 6ನೇ ಸ್ಥಾನದಲ್ಲಿ ಜಗಣ ಅಥವಾ 4 ಲಘುಗಳು ಬರಬೇಕು. 6ನೇ ಗಣವು 4 ಲಘುವುಳ್ಳ ಗಣವಾಗಿದ್ದರೆ ಆ ಗಣದ ಮೊದಲ ಅಕ್ಷರದ ಮುಂದೆ ಎತ್ತಿ ಬರುತ್ತದೆ. ಆಗ ಎರಡನೇ ಉದಾಹರಣೆ ನೋಡಿ. ನೆಲ ಕಿರಿವೆನೆಂದು ಬಗೆದರೆ ಛಲ ಕಿರಿವೆಂಪಾಂಡು ಸುತರೊಳ್ ನೆಲವಿದುಪ. ಅದೇ 4 ಲಘುಗಳು ಬಂದೆವು, ನಡುವೆ ಒಂದು ಗುರು, 2 ಆ ಕಡೆ ಮೊದಲು ಮತ್ತು ಕೊನೆಗೆ ಲಘು ಬಂದಿದೆ, ಮತ್ತೆ 4 ಲಘು, ಮೊದಲು 4 ಲಘು 2 ಗುರು, 4 ಲಘು 1 ಗುರು, 2 ಲಘು 2 ಲಘು 1 ಗುರು, ಹೀಗೆ ನಾವು ನೋಡ್ಬೋದು. ಈ ಒಂದು ಕಂದ ಪದ್ಯವನ್ನು ಕುರಿತಾಗಿ ಶ್ರೀ ಹರಿಹರ ಅವರು ಏನು ಹೇಳ್ತಾರೆ ಅಂದರೆ, ಕಂದ ಪದ್ಯವನ್ನು ಕುರಿತು ಕಂದಗಳ್ ಅಮೃತಲತಿಕಾ ಅಂಥೇಳಿ ಹೇಳಿದ್ದಾರೆ. ಈ ಒಂದು ಹೇಳಿಕೆ ಬಹಳನೇ ಮಹತ್ವಪೂರ್ಣವಾಗಿರುವಂಥದ್ದು. ಯಾಕಂದರೆ ಎಕ್ಸಾಮ್ ದೃಷ್ಟಿಯಿಂದ ಇದು ಇಂಪಾರ್ಟೆಂಟ್ ಆಗಿದೆ, ಇದನ್ನು ನೋಟ್ ಮಾಡ್ಕೋಬೇಕು.
ಕಂದಗಳ್ ಅಮೃತ ಲತಿಕ ಇದನ್ನು ಹೇಳಿದವರು ಯಾರು? ಹರಿಹರ, ರಾಘವಾಂಕ, ಪಂಪ, ಪೊನ್ನ ಅಂತ 4 ಆಪ್ಷನ್ ಕೊಟ್ಟಾಗ ನಾವು ಏನಂತ ಹಾಕಬೇಕು? ಹರಿಹರ ಕವಿಯವರು ಇದನ್ನು ಹೇಳಿರ್ತಾರೆ. ಆದ್ದರಿಂದ ಹರಿಹರ ಹೇಳಿದಂಥ ಒಂದು ಹೇಳಿಕೆ ಕಂದಗಳ್ ಅಮೃತ ಲತಿಕ. ಇದನ್ನು ಏನನ್ನು ಕುರಿತು ಹೇಳಿದ್ದಾರೆ ಅಂದರೆ ಕಂದ ಪದ್ಯವನ್ನು ಕುರಿತು ಹೇಳಿದ್ದಾರೆ. ಅದೇ ಥರ ತಿರುಮಲರು ಕೂಡ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ. ಕಂದ ಕವಿ ಕೋಕಿಲ ಮಾ ಕಂದ ಎಂದು ಹೇಳಿದ್ದಾರೆ. ಏನು? ಕಂದ ಕವಿ ಕೋಕಿಲ ಮಾ ಕಂದ ಅಂತ ಹೇಳಿದ್ದಾರೆ. ಮತ್ತು ಸುರಂಗ ಕವಿಯೂ ಕೂಡ ವಾಗ್ಬನಿತೆ ಏಳು ಕಂದಗಳೆಂದು ಕಂದವನ್ನು ಕುರಿತು ಮೂರು ಜನ ಹೇಳಿಕೆಗಳು ಬಹಳಷ್ಟು ಮಹತ್ವಪೂರ್ಣವಾಗಿರುವಂಥದ್ದು. ಇದು ಅಬ್ಜೆಕ್ಟಿವ್ ಟೈಪಲ್ಲಿ ಕೇಳೇ ಕೇಳ್ತಾರೆ, ಬಹಳ ಇಂಪಾರ್ಟೆಂಟು. ಹಾಗಾದರೆ ಇಲ್ಲಿವರೆಗೆ ನಾವು ಕಂದ ಪದ್ಯ ಅಂದರೆ ಕಂದ ಪದ್ಯದ ಇತಿಹಾಸ ಏನು, ಅದರ ಲಕ್ಷಣಗಳೇನು, ಕಂದ ಪದ್ಯಕ್ಕೆ ಉದಾಹರಣೆ ಸಮೇತ ನಾವು ನೋಡ್ತಾ ಬಂದ್ವಿ. ಈ ಒಂದು ಈ ನೆಕ್ಸ್ಟು ಎರಡನೇ ಅಂಶವಾದಂಥ ಗಣದಲ್ಲಿ ಬರುವ ಎರಡನೇ ಅಂಶ ಯಾವುದು? ಷಟ್ಪದಿ. ಈ ಷಟ್ಪದಿಯ ಬಗ್ಗೆ ನಾವು ನೋಡೋಣ. ಅಂಶಗಣದಿಂದ ಮಾತ್ರಾಗಣಕ್ಕೆ ತಿರುಗಿರುವ ಬಂಧವಾಗಿದ್ದು ಇದು ಪಂಪನ ಕಾಲದಿಂದಲೂ ಅಲ್ಲಲ್ಲಿ ಬಳಕೆಯಾಗಿದೆ. ಇದು ಫಸ್ಟು ಏನಾಗಿತ್ತು? ಷಟ್ಪದಿ ಅಂಶಗಣದಿಂದ ಕೂಡಿತ್ತು. ಈಗ ಮಾತ್ರಾಗಣಕ್ಕೆ ತಿರುಗಿರುವಂಥ ಬಂಧ ಯಾವುದು? ಅದು ಷಟ್ಪದಿ. ಇದು ಪಂಪನ ಕಾಲದಿಂದ ಅಲ್ಲಲ್ಲಿ ಬಳಕೆಯಾಗಿತ್ತು. ಆದರೂ ಇದೊಂದು ಸ್ವತಂತ್ರ ಕಾವ್ಯ ಮಾಧ್ಯಮವಾಗಿ ಹೊರಹೊಮ್ಮಿದ್ದು ರಾಘವಾಂಕನಿಂದ. ಆದ್ದರಿಂದ ಆತನ ಷಟ್ಪದಿಯ ಬ್ರಹ್ಮ ಅಂತೇಳಿ ನಾವು ಕರಿತೀವಿ. ಹರಿಹರನ ಪಂಪನ ಕಾಲದಲ್ಲೇ ಇದು ಅಲ್ಲೇ ಅಲ್ಲೇ ಯಾವ ಕೆಲವೊಂದು ಪದ್ಯಗಳಲ್ಲಿ ನಾವು ಈ ಷಟ್ಪದಿಯನ್ನು ನೋಡ್ಬೋದು. ಆದರೆ ಇದು ಸ್ವತಂತ್ರವಾಗಿ ಮಾಧ್ಯಮದಲ್ಲಿ ಬಳಕೆಯಾಗಿರುವಂಥದ್ದು ಯಾರ ಒಂದು ಕಾಲದಲ್ಲಿ ಅಂದರೆ ಈ ರಾಘವಾಂಕನಿಂದ. ಆದ್ದರಿಂದ ಈ ರಾಘವಾಂಕನನ್ನು ಏನಂತ ಕರಿತೀವಿ? ಷಟ್ಪದಿಯ ಬ್ರಹ್ಮ ಅಂತೇಳಿ ಕರಿತೀವಿ. ಹರಿಹರನ ರಗಳೆಯ ಬ್ರಹ್ಮ ಅಂತೇಳಿ. ರಗಳೆಯ ಕವಿ ಯಾರು ಅಂತ ಹೇಳಿದರೆ ಹರಿಹರ. ಷಟ್ಪದಿಯ ಬ್ರಹ್ಮ ರಾಘವಾಂಕ. ಇವರಿಬ್ಬರು ಏನಪ್ಪ ಅಂದರೆ ಸೋದರಳಿಯ ಮಾವರು ಇಬ್ಬರು, ಹರಿಹರ ಮತ್ತು ರಾಘವಾಂಕ. ಲಕ್ಷಣಗಳು, ಷಟ್ಪದಿಯ ಲಕ್ಷಣಗಳೇನು? ಮೊದಲನೇದು ಮಾತ್ರಾಗಣದ ಬಂಧವಾಗಿದೆ. ಇದು ಕೂಡ ಮಾತ್ರಾಗಣದ ಬಂಧವಾಗಿದೆ. ಇದು ಇಲ್ಲಿ 6 ಸಾಲುಗಳು ಬರ್ತವೆ. ಅಲ್ಲಿ ಕಂದ ಪದ್ಯದಲ್ಲಿ ಏನಾಗಿರ್ತವೆ? 4 ಸಾಲುಗಳು ಬಂದರೆ ಈ ಷಟ್ಪದಿಯಲ್ಲಿ 6 ಸಾಲುಗಳನ್ನು ಹೊಂದಿದ್ದು 1 2 4 1 2 5, ಕ್ಷಮಿಸಿ, 1 2 4 ಮತ್ತು 5ನೇ ಸಾಲುಗಳು ಸಮ ಮತ್ತು 3 ಮತ್ತು 6ನೇ ಸಾಲುಗಳು ಸಮನಾಗಿರುತ್ತವೆ. ಆದಿಪ್ರಾಸ ಇಲ್ಲಿ ನಿಯತವಾಗಿರುತ್ತೆ. ಇಲ್ಲಿ ಆದಿಪ್ರಾಸ ಏನಾಗಿರುತ್ತೆ? ನಿಯತವಾಗಿರುತ್ತೆ. ಇಲ್ಲಿ ಕೂಡ ಕಂದ ಪದ್ಯದಲ್ಲೂ ಆದಿಪ್ರಾಸನೇ ನಿಯತವಾಗಿರುತ್ತೆ. ಈ ಷಟ್ಪದಿಯಲ್ಲೂ ಕೂಡ ಆದಿಪ್ರಾಸನೇ ನಿಯತವಾಗಿರುತ್ತೆ. ಅಲ್ಲೇ 3 4 ಸಮ, 1 3 ಸಮ. ಇಲ್ಲಿ 3 ಮತ್ತು 6ನೇ ಪಾದಗಳು ಸಮನಾಗಿದ್ದು 1 2 4 5 ಪಾದಗಳು ಸಮನಾಗಿರ್ತವೆ. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮನಾಗಿರುತ್ತೆ. ಇದರ ಒಂದು ಇದು 6 ಮೂರನೇ ಸಾಲಿನ ಕೊನೆಯ ಅಕ್ಷರ ಲಘು ಆಗಿದ್ದರೂ ಕೂಡ ಇದನ್ನು ನಾವು ಏನಂತ ಪರಿಗಣಿಸಬೇಕು? ಗುರು ಅಂತೇಳಿ ಪರಿಗಣಿಸಬೇಕು. ಷಟ್ಪದಿಯ ಒಟ್ಟು ಪ್ರಕಾರಗಳು. ನಾವು ಷಟ್ಪದಿಯಲ್ಲಿ ಒಟ್ಟು 6 ಪ್ರಕಾರಗಳನ್ನು ನಾವು ನೋಡ್ತೀವಿ. ಅದು ಯಾವಪ್ಪ ಅಂತೇಳಿದ್ರೆ ಶರ ಷಟ್ಪದಿ, ಕುಸುಮ ಷಟ್ಪದಿ, ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ, ವಾರ್ಧಕ ಷಟ್ಪದಿ. ಹಾಗಾದರೆ ಇವುಗಳ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಶರ ಷಟ್ಪದಿ. ಶರ ಷಟ್ಪದಿ ಅಂದರೆ ಏನು? ಒಟ್ಟಾರೆ ಈ ಷಟ್ಪದಿಗಳ ಕುರಿತು ಒಂದು ಸೂತ್ರ ಇದೆ. ಅದು ಏನು ಅಂತ ಹೇಳಿದರೆ, ಶರ ಕುಸುಮ ಭೋಗ ಭಾಮಿನಿ ಪರಿವರ್ತಿನಿ ವಾರ್ಧಕಗಳಿಂದ ಅರತೆ ರಂ ಕರಿ ದಶರವಿ ಮನುರಾಜ ವರೆ ವಿಂಶತಿ ಮಾತ್ರೆಯಿಂದ ಷಟ್ಪದಿ ನಡಗುಮ್ ಅಂಥೇಳಿ ಒಂದು ಸೂತ್ರ. ಇದನ್ನು ನೆನಪಿಟ್ಕೋಬೇಕು. ಅಂದರೆ ಯಾವ್ಯಾವುದು ಎಷ್ಟು ಮಾತ್ರೆಗಳಿಂದ ಕೂಡಿರುತ್ತೆ ಅನ್ನೋದಕ್ಕೆ ನೆನಪಿಟ್ಕೊಳ್ಳೋದಕ್ಕೆ. ಶರ ಅಂತ ಹೇಳಿದ್ರೆ ಇದು ಕರಿ, ಶರ ಕರಿ ಅಂದರೆ 8, ಕುಸುಮ ದಶ 10, ಭೋಗ ರವಿ 12, ಭಾಮಿನಿ ಮನು 14, ಪರಿವರ್ತಿನಿ ರಾಜ 16, ವಾರ್ಧಕ ವಿಂಶತಿ 20, ಗಜ ಅಷ್ಟ ದಿಕ್ಪಾಲಕರು 8 ದಿಕ್ಕಿಗೆ, ರಾವಣ 10 ತಲೆ ಉಳ್ಳವನು. ಕುಸುಮ ಅಂದರೆ ದಶ, ಶರ ಷಟ್ಪದಿ, ಕುಸುಮ ಷಟ್ಪದಿ, ರಾವಣ 10 ತಲೆ, ಭೋಗ ಸೂರ್ಯನ 12 ಅವತಾರಗಳು, 14 ಮನ್ವಂತರಗಳು ಇರುವುದರಿಂದ 16 ಜನ ಷೋಡಶ ರಾಜರು, ಸಂಸ್ಕೃತದಲ್ಲಿ ಸಂಖ್ಯಾಸೂಚಕ 20. ಹಾಗಾದರೆ ಮೊದಲನೇದು ಶರ ಷಟ್ಪದಿ. ಶರ ಷಟ್ಪದಿ ಒಂದು ಉದಾಹರಣೆ. ಈಶನ ಕರುಣೆಯ ನಾಶಿಸು ವಿನಯದಿಂದ ದಾಸನ ಹಾಗೆ ನೀ ಮನವಿ. ಮೊದಲು ಗುರು, ಲಘು ಲಘು, ಕರುಣೆಯ ಲಘು ಲಘು, 4 ಲಘುಗಳು ಬರ್ತವೆ. ಒಂದು ಗುರು, 2 ಲಘು, 4 ಲಘು, 1 ಗುರು, 2 ಲಘು, 1 ಗುರು, 2 ಲಘು, 1 ಗುರು, 2 ಲಘು, ಕೊನೆಯಲ್ಲಿ ಗುರು. 4 ಮಾತ್ರೆಗಳ ಗಣ ವಿಂಗಡಣೆಯನ್ನು ಮಾಡಲಾಗುತ್ತೆ. ಪ್ರತಿ 4 ಅಕ್ಷರಗಳಿಗೆ 4 ಮಾತ್ರೆಗಳಿಗೆ ಒಂದೊಂದು ಗಣ ಅಂತೇಳಿ ವಿಂಗಡಿಸಲಾಗುತ್ತೆ. ಮೊದಲನೇ ಸಾಲಿನಲ್ಲಿ 8 ಮಾತ್ರೆಗಳು, ಎರಡನೇ ಸಾಲಿನಲ್ಲೂ ಕೂಡ 8 ಮಾತ್ರೆಗಳು, ಮೂರನೇ ಸಾಲಿನಲ್ಲಿ 4 4 8 12 14, 30 ಮಾತ್ರೆಗಳು. ಅಂದರೆ ಮೊದಲು 3 ಸಾಲು 30 ಮಾತ್ರೆ, ಮತ್ತೆ 3 ಸಾಲು 30 ಮಾತ್ರೆ, ಒಟ್ಟು 60 ಮಾತ್ರೆಗಳ ಒಂದು ಷಟ್ಪದಿ. ಯಾವುದು? ಶರ ಷಟ್ಪದಿ. ಹಾಗಾದ್ರೆ ಲಕ್ಷಣಗಳೇನು? ಶರ ಷಟ್ಪದಿ ಕಿರಿಚರಣ 4 ಮಾತ್ರೆ 2 ಗಣಗಳನ್ನು ಹೊಂದಿರುತ್ತವೆ. ಕಿರಿಚರಣಗಳಂದರೆ 1 ಮತ್ತು 2, 4 ಮಾತ್ರೆಗಳ 2, 4 ಮಾತ್ರೆ 2 ಗಣಗಳನ್ನು ಹೊಂದಿರುತ್ತೆ. ಮೂರನೇ ಸಾಲಿನ 4 ಗಣಗಳನ್ನು 3 ಗಣಗಳನ್ನು ಹೊಂದಿರುತ್ತೆ. ಶರಷಟ್ಪದಿ ಒಟ್ಟು 60 ಮಾತ್ರೆಗಳಿರುತ್ತೆ. ಕಿರಿಚರಣಗಳು 8 ಮಾತ್ರೆ, ಹಿರಿಚರಣಗಳು 14 ಮಾತ್ರೆ, ಒಟ್ಟು 60. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮ. ಹಾಗಾದರೆ ಎರಡನೇ ಷಟ್ಪದಿ ಯಾವುದು? ಕುಸುಮ ಷಟ್ಪದಿ. ಕುಸುಮ ಷಟ್ಪದಿ ಏನು ನೋಡು. ನಾಡಮನಸಿಜನೊಲವಿ ನಾಡು ವೇಡೆ ಸಂತತಿಂ ಬೀಡು ರತಿಪತಿಗೆ ಸತತ ವಿಧಾನಂ. ನಾಡು ಗುರು ಲಘು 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 ಗುರು ಲಘು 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 ಗುರು ಲಘು ಗುರು ಗುರು ಲಘು ಗುರು ಲಘು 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 ಗುರು ಲಘು, ಕೊನೆಗೆ ಲಘು ಬರಬೇಕು. ಆದರೆ ಲಘು ಇದ್ದರೂ ಕೂಡ ನಾವು ಗುರು ಅಂತೇಳಿ ಪರಿಗಣಿಸಬೇಕಾಗತ್ತೆ. ಮೊದಲನೇ 5 ಮಾತ್ರೆಗಳ 2 ಗಣಗಳು ಕಿರಿಚರಣಗಳಲ್ಲಿ 5 ಮಾತ್ರೆ 2 ಗಣಗಳು, ಹಿರಿಯ ಚರಣದಲ್ಲಿ 5 ಮಾತ್ರೆಯ 3 ಗಣ, ಕೊನೆಗೆ ಒಂದು ಗುರು ಬರುತ್ತೆ. ಒಟ್ಟು ಇದು ಎಷ್ಟು ಮಾತ್ರೆಗಳದು? 74 ಮಾತ್ರೆಗಳು. ಕುಸುಮ ಷಟ್ಪದಿ ಕಿರಿಚರಣ 5 ಮಾತ್ರೆ 2 ಗಣಗಳನ್ನು ಹೊಂದಿದೆ. ಇದರ ಹಿರಿಯ ಚರಣಗಳು 5 ಮಾತ್ರೆಯ 2 ಗಣಗಳನ್ನು, 5 ಮಾತ್ರೆಯ 3 ಗಣಗಳನ್ನು ಹೊಂದಿರುತ್ತೆ. ಮೇಲೊಂದು ಗುರು ಬರುತ್ತೆ. ಇದರಲ್ಲಿ ಒಟ್ಟು 74 ಮಾತ್ರೆಗಳನ್ನು ನಾವು ನೋಡ್ಬೋದು. ಈ ಕಿರಿಚರಣ 10 ಮಾತ್ರೆ, ಹಿರಿಚರಣ 17 ಮಾತ್ರೆ, ಒಟ್ಟು 74. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮನಾಗಿರುತ್ತೆ. ಸರಿ, ಹಾಗಾದರೆ ಮೂರನೇದು ಭೋಗ ಷಟ್ಪದಿ. ಭೋಗ ಷಟ್ಪದಿ ಉದಾಹರಣೆ: ಮರೆಯುತ್ತಿದ್ದ ಭಾಗ್ಯವೆಲ್ಲ ಹರಿದು ಹೋಯಿತೆನ್ನುತ್ತ ತಿರುಕ ಮರಳಿ ನಾಚಿ ಹೋಗುತ್ತಿದ್ದ ಮರುಳನಂತೆಯೇ. ಲಕ್ಷಣಗಳು. ಇಲ್ಲಿ ಮರೆಯುತ್ತಿದ್ದ ಲಘು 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 ಗುರು ಲಘು ಲಘು ಗುರು ಲಘು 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 ಗುರು ಲಘು. ನೋಡಿ, 3 3 ಮಾತ್ರೆ 4 ಗಣಗಳು ಬರ್ತವೆ. 3 ಮಾತ್ರೆಯ 4 ಗಣಗಳು, ಕೊನೆಗೆ 3 ಮಾತ್ರೆಯ 2 3 4 5 6 7 ಗಣಗಳು. 3 ಮಾತ್ರೆ 6 ಗಣಗಳನ್ನು, ಹಿರಿಚರಣಗಳು 3 ಮಾತ್ರೆ 6 ಗಣಗಳನ್ನು ಹೊಂದಿರುತ್ತೆ. ಕಿರಿಚರಣಗಳು 3 ಮಾತ್ರೆ 4 ಗಣಗಳನ್ನು ಹೊಂದಿರುತ್ತವೆ. ಕಿರಿಚರಣ ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮನಾಗಿರುತ್ತೆ. ಒಟ್ಟು 88 ಮಾತ್ರೆಗಳನ್ನು ನಾವು ಈ ಭೋಗ ಷಟ್ಪದಿಯಲ್ಲಿ ಕಾಣಬಹುದು. ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ ಅಂತ ಹೇಳಿದರೆ ಎಂದೋಡರ್ಜುನನ ಅಗುತ ರಥವನ್ನು ಮುಂದೆ ನಾಲ್ಕೆಂಟು ಮಿಡಿಯ ನೂಕಲು ಕೊಂದನೀ ಸಾರಥಿ ಎನ್ನುತ್ತ ಸಮ್ಮರಿಸಿ ಮುಂಜರಗ. ನೋಡಿ, ಇಲ್ಲಿ 3 3 4 ಮಾತ್ರೆ 4 ಗಣಗಳು, 3 4 ಮಾತ್ರೆ 4 ಗಣಗಳು. ಇದು ಕೂಡ 6 ಸಾಲಿನ ಪದ್ಯವಾಗಿದ್ದು 1 2 5 4 5 ಪಾದಗಳು ಸಮನಾಗಿರುತ್ತೆ. 3 ಮತ್ತು 6ನೇ ಪಾದಗಳು ಸಮನಾಗಿರುತ್ತೆ. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮ. 3 4 ಮಾತ್ರೆಯ ಕಿರಿಚರಣಗಳು, 3 4 ಮಾತ್ರೆಯ 4 ಗುಣಗಳು, ಮತ್ತು ಹಿರಿಚರಣದಲ್ಲಿ 3 4 ಮಾತ್ರೆಯ 6 ಗುಣಗಳು, ಕೊನೆಗೆ ಒಂದು ಗುರು ಬರುತ್ತೆ. ಒಟ್ಟು ಇದರಲ್ಲಿ 88 102 ಮಾತ್ರೆಗಳನ್ನು ನಾವು ಕಾಣ್ಬೋದು. ಕಿರಿಚರಣದಲ್ಲಿ 14 ಮಾತ್ರೆ, ಹಿರಿಚರಣದಲ್ಲಿ 22 ಮಾತ್ರೆ, ಒಟ್ಟು 3 ಪಾದಗಳಲ್ಲಿ 51 ಮಾತ್ರೆ ಮತ್ತು 3 ಪಾದ ಉತ್ತರಾರ್ಧದಲ್ಲಿ 51 ಮಾತ್ರೆ, ಒಟ್ಟು 102 ಮಾತ್ರೆಗಳನ್ನು ನಾವು ಈ ಭಾಮಿನಿ ಷಟ್ಪದಿಯಲ್ಲಿ ಕಾಣ್ಬೋದು. ಭಾಮಿನಿ ಷಟ್ಪದಿ ಚಕ್ರವರ್ತಿಯಂತೆ ಮೆರೆದರೂ ಕೂಡ ಪ್ರಯೋಗದ ದೃಷ್ಟಿಯಿಂದ ಇದನ್ನು ರಾಜ ಷಟ್ಪದಿ ಅಂತ ಹೇಳಿ ಕರೀತಾರೆ. ಈ ಷಟ್ಪದಿ ರಚನೆಗೊಂಡಂಥ ಮೊದಲ ಕಾವ್ಯ ಯಾವುದು ಅಂತ ಭೀಮಕವಿಯ ಬಸವ ಪುರಾಣ. ಇದೇನು ಷಟ್ಪದಿಯಲ್ಲಿ ರಚನೆಗೊಂಡಂಥ ಮೊದಲ ಕೃತಿ ಯಾವುದು? ಭೀಮಕವಿಯ ಬಸವ ಪುರಾಣ. ಎರಡನೇದು ಚಾಮರಸನ ಪ್ರಭುಲಿಂಗ ಲೀಲೆ, ಕುಮಾರವ್ಯಾಸನ ಗದುಗಿನ ಭಾರತ, ಕನಕದಾಸನ ನಳಚರಿತೆ, ಕುಮಾರ ವಾಲ್ಮೀಕಿಯ ತೊರವೆ ರಾಮಾಯಣ. ಇವೇನು ಷಟ್ಪದಿಯಲ್ಲಿ ರಚನೆಗೊಂಡಂಥ ಕೃತಿಗಳು ಮೊದಲು. ಹಾಗಾದರೆ ಐದನೇದು ಪರಿವರ್ಧನಿ. ದುರಿತವನಂ ಬೆಳವುದಕ್ಕೆ ಪೊಲಂಕೊಲೆ ಪರ ಕಲಿಸಿದನವ ದೋಹಳ ಮನೃತಂ ಪರಿಕಾಲುದಕ ಮದಕ್ಕೆ ಕಳವನ್ಯಾಸ್ತ್ರೀ ಸಂಗಮೇಗೆಯೈ. ಲಕ್ಷಣ. ಪರಿವರ್ಧಿನಿ ಷಟ್ಪದಿ ಕಿರಿಚರಣವು 4 ಮಾತ್ರೆಯ 4 ಗಣಗಳನ್ನು ಹೊಂದಿರುತ್ತೆ. ಪರಿವರ್ಧನೆ ಷಟ್ಪದಿ ಹಿರಿಚರಣವು 4 ಮಾತ್ರೆ 6 ಗಣಗಳನ್ನು ಹೊಂದಿರುತ್ತೆ. ಕೊನೆಗೊಂದು ಗುರುವನ್ನು ಹೊಂದಿರುತ್ತೆ. ಕಿರಿಚರಣ 16 ಮಾತ್ರೆ, ಹಿರಿಚರಣ 26 ಮಾತ್ರೆಗಳು, ಒಟ್ಟು 116 ಮಾತ್ರೆಗಳನ್ನು ಹೊಂದಿರುವಂಥದ್ದು ಯಾವುದು? ಪರಿವರ್ಧನೆ ಷಟ್ಪದಿ. ಪೂರ್ವಾರ್ಧದಲ್ಲಿ 58 ಮಾತ್ರೆ, ಉತ್ತರಾರ್ಧದಲ್ಲಿ 58 ಮಾತ್ರೆ, ಒಟ್ಟು 116 ಮಾತ್ರೆಗಳನ್ನು ನಾವು ಈ ಪರಿವರ್ಧನೆ ಷಟ್ಪದಿಯಲ್ಲಿ ಕಾಣ್ಬೋದು. ನೆಕ್ಸ್ಟು ವಾರ್ಧಕ ಷಟ್ಪದಿ ಆರನೇದು, ಕೊನೆಯದು ಆರನೇ ಒಂದು ಷಟ್ಪದಿ ಯಾವುದು? ವಾರ್ಧಕ ಷಟ್ಪದಿ. ವಾರ್ಧಕ ಷಟ್ಪದಿ ಪುರದ ಪುಣ್ಯಂ ಪುರುಷ ರೂಪಿಂದೇ ಪೋಗುತ್ತಿದೆ, ಪರಿಜನದ ಭಾಗ್ಯವಡೆಗೆ ನಡೆಯುತ್ತಿದೆ, ಸಪ್ತ ಶರದಿ ಪರಿವೃತ ಧರೆ ಸಿರಿಯ ಸೊಬಗ ಅಜ್ಞಾತವಾಸಕ್ಕೆ ಪೋಗುತ್ತಿದೆ ಕೋ ಅಂಥೇಳಿ ಪದ್ಯ ಬರುತ್ತೆ. ಇದರಲ್ಲಿ ವಾರ್ಧಕ ಷಟ್ಪದಿಯನ್ನು ನಾವು ಪ್ರಸ್ತಾರ ಹಾಕಿದಾಗ ಪುರದ ಪುಣ್ಯಂ ಅಂದರೆ ಪುರದ ಲಘು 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 ಗುರು ಗುರು ಪುರುಷ 3 ಲಘುಗಳು ಬರ್ತವೆ. ರೂಪಿಂದೆ ಗುರು ಗುರು ಲಘು ಪೋ ದೀರ್ಘ ಇರೋದ್ರಿಂದ ಗುರು ಬರುತ್ತೆ. ಲಘು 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 ಪರಿಜನದ 5 ಕೂಡ ಲಘು ಬರುತ್ತೆ. ಭ ಗುರು 3 ಲಘು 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 3 ಲಘು 2 ಲಘು 1 ಗುರು ಲಘು 3 ಲಘು 4 ಲಘು 1 ಗುರು 2 ಲಘು 3 ಲಘು ಗುರು ಗುರು ಲಘು ಲಘು ಗುರು ಲಘು ಲಘು. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮನಾಗಿರುತ್ತೆ. 5 ಮಾತ್ರೆಯ ಈ ಕಿರಿಚರಣಗಳು 1 2 4 5 ಇವು ಕಿರಿಚರಣಗಳಾಯಿತು. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮನಾಗಿರುತ್ತೆ. 5 ಮಾತ್ರೆ 4 ಗಣಗಳು, 5 ಮಾತ್ರೆ 6 ಗಣಗಳು, 1 2 3 4 5 6 ಗಣಗಳು ಬರುತ್ತೆ. ಕೊನೆಗೊಂದು ಗುರು ಬರುತ್ತೆ. ಒಟ್ಟು 144 ಮಾತ್ರೆಗಳನ್ನು ನಾವು ಈ ವಾರ್ಧಕ ಷಟ್ಪದಿಯಲ್ಲಿ ಕಾಣಬಹುದು. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮಾನ ಅಂತ ಇದೆ. ಕಿರಿಚರಣಗಳು 20 ಮಾತ್ರೆಗಳನ್ನು ಒಳಗೊಂಡಿದ್ದರೆ ಹಿರಿಚರಣಗಳು 32 ಮಾತ್ರೆಗಳನ್ನು ಒಳಗೊಂಡಿರುತ್ತೆ. ಒಟ್ಟು 140 ಮಾತ್ರೆಗಳನ್ನು ಹೊಂದಿರುವಂಥದ್ದು ಯಾವುದು ಅಂತ ಹೇಳಿದರೆ ಪರಿವರ್ತನೆ ಷಟ್ಪದಿಯಾಗಿದೆ.
ಪೂರ್ವಾರ್ಧ ಉತ್ತರಾರ್ಧ ಸಮಾನ. ಒಟ್ಟು 72 72. ವಾರ್ಧಕ ಷಟ್ಪದಿ ಚಕ್ರವರ್ತಿ ಅಂತ ಮೆರೆದ ಷಟ್ಪದಿಯ ಬ್ರಹ್ಮ ಷಟ್ಪದಿಯಾಗಿದ್ದು ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಈ ಷಟ್ಪದಿಯ ಮೊದಲ ಕಾವ್ಯ. ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಂಥ ಮೊದಲ ಕಾವ್ಯ ಯಾವುದು ಅಂತ ಹೇಳಿದ್ರೆ ರಾಘವಾಂಕನು ಬರೆದಂಥ ಹರಿಶ್ಚಂದ್ರ ಕಾವ್ಯ. ಇದು ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಂಥ ಮೊದಲ ಕಾವ್ಯ. ಆನಂತರ ಲಕ್ಷ್ಮೀಶನ ಜೈಮಿನಿ ಭಾರತ, ಆನಂತರ ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣ, ರಾಘವಾಂಕನ ಸಿದ್ದರಾಮ ಚರಿತೆ ಮತ್ತು ಸೋಮನಾಥ ಚರಿತೆ, ಇವೇನು ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಂಥ ಕಾವ್ಯಗಳು. ಹಾಗಾದರೆ ಕೊನೆಯದಾಗಿ ಇದು ಅಷ್ಟೇನು ಬಳಕೆಯಲ್ಲಿಲ್ಲ ಉದ್ದಂಡ ಷಟ್ಪದಿ ಅಂಥೇಳಿ ಕೆಲವೊಂದು ಸಲ ಕೇಳಿದರೂ ಕೇಳ್ಬೋದು, ಹೇಳೋಕ್ಕಾಗೋದಿಲ್ಲ. ಯಾವುದಕ್ಕೂ ಸ್ವಲ್ಪ ನಾವು ನೋಡಿಕೊಂಡಿದ್ರೆ.